ಹಲೋ, ನಮಸ್ಕಾರ, welcome back. ಇವತ್ತು ಸಂಡೇ, ಅಮ್ಮನ ಮನೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮ್ ಬಂದು ಆಲ್ಮೋಸ್ಟ್ 9:30 ಆಯಿತು. ಸೊ ಎದ್ದಿದ್ದೀವಿ. ಅಮ್ಮ ಇವತ್ತು ತಿಂಡಿಗೆ ಹೋಟ್ಲಿಂದ ಇಡ್ಲಿನ ತಂದಿದ್ದಾರೆ. ಸೊ ಮಧ್ಯಾಹ್ನಕ್ಕೆ ಏನಾರು ಮಾಡಬೇಕು, ನಾನೇ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀವಿ. ನಿನ್ನೆ ತಾನೇ ಹೊರಗಡೆ ಹೋಗಿ ಬಂದಿದ್ದು ಲೇಟಾಗಿ ಹೋಗಿತ್ತು, ಅದಕ್ಕೆ ಇವತ್ತು ತಿಂಡಿನ ನಾನೇ ಮಾಡ್ತೀನಿ.
ಲೇಟ್ ಆಯಿತು.
ನೋಡೋಣ ಏನು ಮಾಡ್ತೀನಿ.
ತಿಂಡಿ ಅಲ್ಲ.
ಅಲ್ಲ, ತಿಂಡಿ ಅಲ್ಲ, ಸಾರಿ ಕನ್ಫ್ಯೂಷನು. ತಿಂಡಿಗೆ ಅಮ್ಮ ಆಲ್ರೆಡಿ ಇಡ್ಲಿ ತಂದಿದ್ದಾರೆ ಹೋಟೆಲಿಂದ. ಇಲ್ಲಿ ರೆಗ್ಯುಲರಾಗಿ ತೊಗೋತೀವಿ ತಟ್ಟೆ ಇಡ್ಲಿ. ಸೊ ಎಷ್ಟೊಂದು ಜನ ನಿಮ್ಮ ಅಮ್ಮನ ಮನೆ ಎಲ್ಲಿರೋದು, ಯಾವ ಏರಿಯಾ ಅದ ಇದ ಅಂತ. ಅಲ್ಲಲ್ಲೇನ ಬನಶಂಕರಿ ಥರ್ಡ್ ಸ್ಟೇಜ್ ನಮ್ಮ ಅಮ್ಮ ಮನೆ ಇರೋದು. ನಮ್ಮ ಮನೆಗೂ ನಮ್ಮ ಅಮ್ಮ ಮನೆಗೂ ಆಲ್ಮೋಸ್ಟ್ ಒಂದು 15ರಿಂದ 16 ಕಿಲೋಮೀಟರ್ ಡಿಫ್ರೆನ್ಸು. ಎಷ್ಟೊಂದು ಜನ ಅಮ್ಮನ ಮನೆ ವ್ಲಾಗ್ನೂ ಇಷ್ಟಪಡ್ತಾ ಇದ್ದೀರಾ. ಬಟ್ ನಾನು ಕೆಲ್ಸಕ್ಕೆ ಹೋಗೋದ್ರಿಂದ ಜಾಸ್ತಿ ಮಾಡೋಕ್ಕಾಗಲ್ಲ, ವೀಕೆಂಡ್ ಮಾತ್ರ ಮಾಡ್ತೀನಿ. ವೀಕೆಂಡ್ ಯಾವಾಗಾದರೂ ಬಂದಾಗ ನೋಡೋಣ. ಇವಾಗ ಇಡ್ಲಿನ ತಿನ್ನಬೇಕು. ನಮ್ಮಮ್ಮ ಆಲ್ರೆಡಿ ತಿಂಡಿನ ತಿಂದಿದ್ದಾರೆ, ನಮ್ಮಪ್ಪನೂ ಅಲ್ಲಿ ತಿಂತಾ ಇದ್ದಾರೆ, ನೋಡ್ಬೋದು. ತಕ್ಷಿ ಮಗಂಗೆ ಮುಡಿ ಕೊಟ್ಟಿದ್ವಿ ನಿನ್ನೆ ಮಂತ್ರಾಲಯದಲ್ಲಿ, ಅದಕ್ಕೆ ಅವನಿಗೆ ಸ್ವಲ್ಪ ಎಣ್ಣೆ ಹಾಕ್ತೆ, ಮಿಕ್ಕಿದ ನನ್ನ ತಲೆಗೂ ಹಾಕ್ಕೊಂಡಿದ್ದೀನಿ. ಬೇಕು ತಕ್ಷಿ, ತಕ್ಷಿ.
ಇದು ಬಂದ್ರೆ ಅಲ್ಲಿ ನೀವು ಹಿಂಗೆ ಲೇಟ್ ಮಾಡ್ತೀರ, ಅದಕ್ಕೆ.
ನಾನು ಸೆಲ್ಫಿ ಸ್ಟಿಕ್ಕು ಟ್ರೈಪೋಡ್ ಏನೂ ತಂದಿಲ್ಲ, ಕೈಯಲ್ಲೇ ಮಾಡಬೇಕು. ಹಾಕ್ತಾ ಇದ್ದೀನಿ ಎಣ್ಣೆ ಹಾಕ್ಸ್ಕೊಂಡು ಕೈಗೆ ಹಾಕ್ತೀನಿ. ಎಣ್ಣೆ ಹಾಕ್ತಾ ಇದ್ದೀನಿ ಅಂತ ಹೇಳಿ ಫ್ರೆಂಡ್ಸ್ಗೆ.
ಎಣ್ಣೆ ಹಾಕ್ತಾ ಇದ್ದೀನಿ ಫ್ರೆಂಡ್ಸ್.
ಎಣ್ಣೆ ಹಾಕೋತೀರಾ ನೀವು? ಎಣ್ಣೆ ಹಾಕ್ಕೊಂಡು ಮಗಂಗೆ ಹಸ್ಬೆಂಡ್ಗೆ ಇವಾಗ ಇಡ್ಲಿ ತಿಂಡಿ ಹಾಕ್ಕೊಡ್ಬೇಕು. ನನ್ನ ಮಗ ಹೆಂಗ್ ಕಾಣ್ತಾ ಇದ್ದಾನೆ ಫ್ರೆಂಡ್ಸ್? ಎಣ್ಣೆ ಹಾಕ್ಕೊಂಡು ಹೇಳು ಫ್ರೆಂಡ್ಸ್ಗೆ ಹೇಗೆ ಕಾಣ್ತಾ ಇದ್ದೀನಿ ಅಂತ. ಅಮ್ಮ ಮನೇಲಿ ಸ್ವಲ್ಪ ಸೆಕೆ ಜಾಸ್ತಿ ನಮ್ಮ ಮನೇಲಿ ಕಂಪೇರ್ ಮಾಡಿದ್ರೆ, ಬಟ್ ಪರವಾಗಿಲ್ಲ ಇವಾಗ. ಬಟ್ ಅಲ್ಲಿ ನಮ್ಮ ಮನೇಲಿ ಅಷ್ಟು ಸೆಕೆ ಆಗಲ್ಲ, ಕೂಲಾಗಿರುತ್ತೆ.
ಕೂಲಾಗಿರುತ್ತೆ.
ಅಷ್ಟು ಫ್ಯಾನ್ AC ನಾವು ಜಾಸ್ತಿ ಹಾಕೊಳಕ್ ಹೋಗಲ್ಲ. ಇಲ್ಲ ಅಮ್ಮ ಮನೇಲಿ AC ಏನಿಲ್ಲ, ಫ್ಯಾನು ಸ್ವಲ್ಪ ಸೆಕೆ, ಬಟ್ ಫ್ಯಾನ್ ಇರಲೇಬೇಕು ಅಂತ. ಎಸ್ಪೆಷಲಿ ನನ್ನ ಹಸ್ಬೆಂಡ್ಗೆ ಫ್ಯಾನ್ ಇರಲೇಬೇಕು ಅಂತ. ಸೊ ಬನ್ನಿ, ಇವಾಗ ತಿಂಡಿ ಮಾಡಬೇಕು, ತಿಂಡಿ ಮಾಡ್ತೀನಿ. ಇದು ನೋಡ್ಬೋದು ನೈಟಿ ನಮ್ಮ ಅಮ್ಮಂದು. ಯೂಶಲಿ ಅಮ್ಮನ ಮನೆಗೆ ಬಂದ್ರೆ ನಾನು ನಮ್ಮ ಅಮ್ಮನ ನೈಟಿನೇ ಪ್ರಿಫರ್ ಮಾಡೋದು. ಅಮ್ಮ ಆನ್ಲೈನ್ ಅಲ್ಲಿ ತಗೊಂಡಿದ್ದಾರೆ. ನಮ್ಮಮ್ಮ ಈ ನಡುವೆ ತುಂಬಾ ಆನ್ಲೈನ್ ಶಾಪಿಂಗ್ ಮಾಡ್ತಾರೆ. ಸೊ ಇದೇ ತರ ಸೇಮ್ ಕಲರ್ ಎರಡು ಬಂದ್ಬಿಟ್ಟಿದ್ದು ನನ್ಗೆ ಇಟ್ಕೊಂತ ಇದಾರೆ. ಬಟ್ ಅಮ್ಮ ಸ್ವಲ್ಪ ಲಾರ್ಜ್ ತಗೋತಾರೆ, ನಂಗೆ ಸ್ಮಾಲ್ ಇರ್ಬೇಕು. ಬಟ್ ಸ್ಟಿಲ್ ಚೆನ್ನಾಗಿ ಕಾಣ್ತಿದೆ. ಬಾ, ಇಡ್ಲಿ ಹಾಕೊಂಡು ಬಾರೋ. ತಕ್ಷ ಇಡ್ಲಿ ಇಡ್ಲಿ ನೋಡ್ಬೋದು, ಬಿಸಿ ಬಿಸಿ ತಟ್ಟೆ ಇಡ್ಲಿ, ಚಟ್ನಿ, ಸಾಂಬಾರು. ಇಲ್ಲ ಮನೆ ಹತ್ರ ತುಂಬ ಚೆನ್ನಾಗಿ ಮಾಡ್ತಾರೆ. ತುಂಬ ದಿನದಿಂದ ತಿಂದಿರಲಿಲ್ಲ. ಬಿಸಿ ಬಿಸಿ ಇದೆ, ತಿನ್ಬಿಡಿ ಅಮ್ಮ.
ಎಮ್ಮಿ ಇದೆಯಪ್ಪ, ಹಿಂಗೆ ತೋರಿಸಿ.
ಇಡ್ಲಿ ಇಡ್ಲಿ ಮಗ.
ಹಿಂಗೆ ತೋರಿಸಿ, ಹಿಂಗೆ ತೋರಿಸು ತಕ್ಷಣ ಹಿಂಗೆ.
ಎಮ್ಮಿ ಇದೆ ಅಂತ ತೋರ್ಸು ಎಮ್ಮಿ. ಏ ಚಲುತ್ತೆ ಚಲೋ. ಇಡ್ಲಿ ತಿನ್ನಿಸ್ಬೇಕು, ತಿಂದ್ಬಿಟ್ಟು ನಾವು ತಿನ್ನಬೇಕು. ನಾನಿವತ್ತು ಟ್ರೈಪಾಡ್ ಸೆಲ್ಫಿ ಸ್ಟಿಕ್ ತರದೇ ಇರೋದ್ರಿಂದ ನನ್ನ ಹಸ್ಬೆಂಡ್ಗೆ ಹಿಂಸೆ ಕೊಡ್ತಾ ಇದ್ದೀನಿ, ವಿಡಿಯೋ ಮಾಡು ಮಾಡು ಅಂತ. ನಾನು ಬೇಗ ತಿನ್ನಿಸ್ತೀನಿ. ನಮ್ಮಮ್ಮ ನೋಡ್ಬೋದು, ಮತ್ತೆ ನೈಟಿ ಬುಕ್ ಮಾಡಿದ್ದಾರೆ ಎರಡು. ಇದೊಂದು, ಸೊ ಇದು ಕಾಟನು, ಇದೊಂದು ಕಲರ್, ಎರಡು ಕಲರ್ ಮತ್ತೆ ಬುಕ್ ಮಾಡಿದ್ದಾರೆ. ಮೊನ್ನೆ ತಾನೇ ಗೋಕರ್ಣಕ್ಕೆ ಹೋಗಿದ್ವಿ. ಗೋಕರ್ಣ, ಉಡುಪಿಗೆ, ಅಮ್ಮ ಬೆಟ್ಟಿ ಕಡೆ ಉಡುಪಿಗೆ ಹೋಗಿದ್ವಿ, ಅಲ್ಲೂ ತೊಗೊಂಡಿದ್ರು ಐದು. ಇದೆರಡು, ಇದು ಒಂದು. ಶಾಪಿಂಗ್ ಕ್ವೀನ್ ಆಗ್ಬಿಟ್ಟಿದ್ದಾರೆ. ಇದೆರಡು ಕಾಟನ್ ನೈಟಿನ ತೊಗೊಂಡು ಚೆನ್ನಾಗಿದೆ. ಕ್ವಾಲಿಟಿ ಓಕೆನಮ್ಮ?
Okay okay.
Okay okay ಅಂತೆ. ಕ್ವಾಲಿಟಿ ನೋಡ್ಬೇಕು. ಈಚೆ ಕುತ್ಕೊಂಡಿದೀವಿ. ನನ್ನ ಮಗ ತಿಂಡಿ ತಿನ್ನೋದು ನಿಧಾನ ಮಾಡ್ತಾ ಇದ್ದಾನೆ, ತಿನ್ಸ್ಕೊ. ವಾಲೆ ನೆನ್ನೆ ಹೊರ್ಗಡೆ ಹೋಗಿದ್ವಿ, ಬೇರೆ ವಾಲೆ ಹಾಕ್ಕೊಂಡಿದ್ದೆ, ಬಿಚ್ಚಿಕ್ಕಿದ್ದೀನಿ, ಇವನ್ನ ಹಾಕ್ಕೊಂಡಿದ್ದೆ. ಬೇಗ ತಿನ್ಕೊಳ್ಳೋ.
ಮಗಂಗೆ ಅಮ್ಮ ತಟ್ಟೆ ಇಡ್ಲಿ ತಂದಿದ್ರು, ಅದನ್ನೇ ತಿನ್ನಿಸ್ತಾ ಇದ್ದೀನಿ. ಇಡ್ಲಿ ತಿಂತಾನೆ, ಬಟ್ ನಿಧಾನ ಮಾಡ್ತಾನೆ. ರಾಗಿ ಮಾಲ್ಟ್ ಅಷ್ಟು ಬೇಗ ತಿನ್ನಲ್ಲ. ಸೊ ಅಮ್ಮನ ಮನೇಲೂ ನಾನು ರಾಗಿ ಮಾಲ್ಟು ಪೌಡರ್ನ ಇಕ್ಕಿದ್ದೀನಿ. ಅಮ್ಮ ಅಲ್ಲೂ ಇಟ್ಕೊಂಡಿರ್ತಾರೆ, ಇಲ್ಲೂ ಇಟ್ಕೊಂಡಿರ್ತಾರೆ. ಅಲ್ಲೋದಾಗ ನಮ್ಮ ತಂಗಿ ಮಗಳು ಅಥವಾ ನನ್ನ ಮಗಂಗೆ ಮಾಡಿಕೊಡೋಕ್ಕೆ ಅಂತ ಅಂದ್ಬಿಟ್ಟು. ಬಟ್ ಅಮ್ಮ ಡೈಲಿ ಏನು ರಾಗಿ ಮಾಲ್ಟ್ನೇ ಕೊಡ್ತೀಯ, ಇಡ್ಲಿ ತಿನ್ನಿಸು ಅಂತ ಹೇಳಿದ್ರು. ಅವನು ಇಡ್ಲಿ ತಿನ್ನೋಕ್ಕೆ ತುಂಬಾ ಲೇಟ್ ಮಾಡ್ತಾನೆ. ತಿಂಡಿ ಆದಮೇಲೆ ಅಮ್ಮನ ಜೊತೆ ಹೊರಗಡೆ ಹೋಗಿದ್ದ. ಅಷ್ಟರಲ್ಲಿ ನಾನು ನನ್ನ ಹಸ್ಬೆಂಡ್ ತಿಂಡಿ ಮಾಡ್ಕೊಂಡ್ವಿ. ಅಮ್ಮ ಮಧ್ಯಾಹ್ನ ಅಡುಗೆಗೆ ರೆಡಿ ಮಾಡ್ಕೊತಾಯಿದ್ರು. ಮಧ್ಯಾಹ್ನ mutton biryani, mutton chops, chilli chicken ಮಾಡೋಕ್ಕೆ ರೆಡಿ ಮಾಡ್ಕೋತಾಯಿದ್ರು. ನಾನು ಅಡುಗೆಗೆ ಹೆಲ್ಪ್ ಮಾಡ್ತಾಯಿದ್ದೀನಿ. ಅಮ್ಮ ಮನೆಗೆ ಹೋದರೆ ನಾವು ಮೂರು ಜನ ಸಿಸ್ಟರ್ಸ್, ನನಗೆ ಅಕ್ಕ ಮತ್ತು ತಂಗಿ. ನಾವು ಮೂರು ಜನದ್ರಲ್ಲಿ ಯಾರೂ ಅಷ್ಟು ಕೆಲಸ ಮಾಡೋಕ್ಕೆ ಹೋಗಲ್ಲ, ಎಲ್ಲ ಅಮ್ಮನೇ ಮಾಡ್ತಾರೆ. ನನ್ನ ಅಕ್ಕ ತಂಗಿರು ಇನ್ನೂ ಬಂದಿರಲಿಲ್ಲ, ಅದಕ್ಕೆ ನಾನು ಸ್ವಲ್ಪ ಅಮ್ಮಂಗೆ ಹೆಲ್ಪ್ ಮಾಡ್ತಾಯಿದ್ದೀನಿ. ಈರುಳ್ಳಿ ಒಂದು ಬಿಡಿಸ್ಕೊಟ್ಟೆ. ಅಷ್ಟರಲ್ಲಿ ಅಮ್ಮ ಮಸಾಲೆ ಏನು ರುಬ್ಕೋಬೇಕು ಅದೆಲ್ಲ ರುಬ್ಕೊತಾ ಇದ್ರು. ಫಸ್ಟ್ ಅಮ್ಮ ಬಿರಿಯಾನಿಗೆ ರೆಡಿ ಮಾಡಿಕೊಂಡ್ರು. ಹಂಗೆ ಪೆಪ್ಪರ್ ಚಿಕನ್ನ ಮಾಡಿದರು, ಮಟನ್ ಚಾಪ್ಸ್ನು ಮಾಡಿದರು. ಮೂರು ತುಂಬಾ ಚೆನ್ನಾಗಿತ್ತು. ನಾನಿಲ್ಲಿ ಮಟನ್ ಬಿರಿಯಾನಿ ಮತ್ತು ಪೆಪ್ಪರ್ ಚಿಕನ್ದು ಮಾತ್ರ ವೀಡಿಯೋ ಮಾಡಿಕೊಂಡೆ. ಅದಾದಮೇಲೆ ನಂಗೆ ಮಾಡ್ಕೊಳಕ್ಕಾಗಲಿಲ್ಲ.
ಬಾಸುಮತಿ ಮತ್ತು ನಾರ್ಮಲ್ ಬಾತಿಗೆ ಯೂಸ್ ಮಾಡ್ತೀವಲ್ಲ ಆ ರೈಸ್ ಎರಡೂ ನೆನೆಸಿಕ್ಕಿದ್ದಾರೆ. ಎಲಿನಾ ಇದು ಸ್ವಲ್ಪ ನೆನೆಸಿಕ್ಕಿದ್ದಾರೆ.
ಸ್ವಲ್ಪ ಕುದಿ ಬಂದಮೇಲೆ ಕೂಗಿಸ್ಕೊಂತಾರೆ.
ಇಲ್ಲಿ ಮಟನ್ ಅಮ್ಮ ಫಸ್ಟ್ ಕೂಗಿಸ್ಕೊಂತಾರೆ. ಬರೀ ಮಟನ್ ಹಾಕೊಂತೀಯಮ್ಮ?
1-2ರಿಂದ 3 ನಿಮಿಷ.
ಚೂರು ಅರ್ಶಿನ ಉಪ್ಪನ್ನ ಹಾಕ್ಬಿಟ್ಟು ಸ್ವಲ್ಪ ಸ್ವಲ್ಪ ನೀರು ಹಾಕ್ತೀಯಾ?
ಅಮ್ಮ ಹಾಕ್ಕೊಂಡಿರೋದು ಶುಂಠಿ, ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ, ಪುದೀನ ಅಷ್ಟೇ ಅಲ್ವಮ್ಮ?
ಸ್ವಲ್ಪ ಅರಿಶಿನ,
ಕೊತ್ತಂಬರಿ, ಪುದೀನ,
ಇದಕ್ಕೆ ಸ್ವಲ್ಪ ಸ್ವಲ್ಪ ಮೆಣಸು,
ಇದು ಕೊಡೋದಿಲ್ಲ ಅದೇನು
ಸ್ವಲ್ಪ ಅರಿಶಿನ ಪುಡಿ, ಲವಂಗ ಹಾಕೋತಾ ಇದ್ದೀನಿ. ಚಕ್ಕೆ ನೆಕ್ಸ್ಟ್ ಅಮ್ಮ.
ಇದು ಮಾಡ್ಕೋತಾ ಇರೋದು ಬಿರಿಯಾನಿಗೆ ಅಮ್ಮ. ತೆಂಗಿನಕಾಯಿ, ಚಕ್ಕೆ ಇನ್ನು
ತೆಂಗಿನಕಾಯಿ.
ನಮ್ಮದು ಸೀಕ್ರೆಟ್ ಇಂಗ್ರೀಡಿಯೆಂಟ್ ಏನಂತ ಅಂದರೆ ತೆಂಗಿನಕಾಯಿ ಹಾಲು ತಗೋತಾರೆ. ಮಿಕ್ಸಿಲಿ ತೆಂಗಿನಕಾಯಿಗೆ ಸ್ವಲ್ಪ,
ಆಮೇಲೆ ಒಂದೆರಡು.
ಇದಕ್ಕೊಂದೆರಡು ಏಲಕ್ಕಿ,
ಅದು ಹಾಲು ತಗೋತೀವಿ.
ಚಕ್ಕೆ ಸ್ವಲ್ಪ,
ಒಂಚೂರು ಧನಿಯಾ ಪುಡಿ.
ಇದಕ್ಕೆ ಸ್ವಲ್ಪ ಸ್ವಲ್ಪ ಧನಿಯಾ ಪೌಡ್ರು, ಅರ್ಧ ಸ್ಪೂನ್ ಸಾಕು ಅಷ್ಟೇ. ಇದಕ್ಕೆ ನೀರು ಹಾಕ್ಕೊಂಡು ಫೈನ್ ಪೇಸ್ಟ್ ಮಾಡ್ಕೊಂಡು, ತೆಂಗಿನಕಾಯಿ ಈರುಳ್ಳಿ ಏನೋ ಹಾಕೋದಿಲ್ಲ, ಈರುಳ್ಳಿ ಒಗ್ಗರಣೆ ಹಾಕೋತಾರೆ. ಇದಕ್ಕೆ ನೀರು ಹಾಕ್ಕೊಂಡು ಫೈನ್ ಪೇಸ್ಟ್. ಇದು ಒಗ್ಗರಣೆ ಆಗಿದೆ.
1 ಕೆಜಿ.
ಅಲ್ಲ ಸ್ವಲ್ಪ ಕೂದ್ಮೇಲೆ ಒಂದೆರಡು ಕೂದ್ ವಿಷಲ್ ಕೂಗಿಸ್ಕೊಂತಾರೆ. ಇದಕ್ಕೆ ನಾವು ಹಾಕೊಂಡಿರೋದು ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಕೊತ್ತಂಬರಿ, ಪುದೀನ, ಚಕ್ಕೆ, ಲವಂಗ, ಏಲಕ್ಕಿ, ಸ್ವಲ್ಪ ಧನಿಯಾ ಪೌಡರ್ ಅಷ್ಟೇ ಅಲ್ವಮ್ಮ? ಸೊ ನೀರು ಹಾಕ್ಬಿಟ್ಟು ಫೈನ್ ಪೇಸ್ಟ್. ನೋಡ್ಬೋದು ಇಲ್ಲಿ ನನ್ನ ಮಗಂಗೆ ಹಸ್ಬೆಂಡ್ ನೇಲ್ ಕಟ್ ಮಾಡ್ತಾ ಇದ್ದಾರೆ. ಮಗನ ಅಮ್ಮನ ಮನೇಲೆ ಬಿಟ್ಟೋಗೋ ಪ್ಲ್ಯಾನ್ ಇದೆ. ತಕ್ಷಿ ಹಾಯ್, ತಕ್ಷಿ ಹಾಯ್ ಮಾಡು ತಕ್ಷ್. ಈರುಳ್ಳಿ ಸ್ವಲ್ಪ ಉದ್ದುದ್ದಕ್ಕೆ ಈ ಥರ ಕಟ್ ಮಾಡ್ಕೊತಾ ಇದ್ದಾರೆ ಮಾಡೋಕ್ಕೆ. ನೋಡ್ಬೋದು ಎಷ್ಟು ದಪ್ಪ ಪಾತ್ರೆನ ಇಟ್ಕೊಂಡಿದ್ದಾರೆ.
ಪಾತ್ರೆ.
ನಮ್ಮಮ್ಮ ಹಂಗೆ ಮಾಡೋ ಬಿರಿಯಾನಿ ನಮ್ಮ ಮನೇಲಿ ಎಲ್ರಿಗೂ, ನಮ್ಮ ಅಕ್ಕ, ಬಾವ, ನಮ್ಮ ತಂಗಿ, ನಮ್ಮ ತಂಗಿ ಹಸ್ಬೆಂಡ್ ಎಲ್ರಿಗೂ ತುಂಬಾ ಇಷ್ಟ ಆಗುತ್ತೆ.
ನಮ್ಮ ಹುಡುಗರು ಅಂದ್ರೆ ಎಲ್ರಿಗೂ ಇಷ್ಟ.
ಅದಕ್ಕೆ ಅಮ್ಮ ದೊಡ್ಡ ಪಾತ್ರೆ ಇಟ್ಕೊಂಡಿದ್ದಾರೆ. ಆ್ಯಕ್ಚುಲಿ ಇವತ್ತು ನಾನು ಬಿರಿಯಾನಿ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ನನ್ನ ಹಸ್ಬೆಂಡ್ ಮಾಡಿಬಿಡ, ಅಮ್ಮನ ಕೈಲೇ ಮಾಡಿಸು, ಅಮ್ಮನ ಟೇಸ್ಟ್ ಅಂದರೆ ಎಲ್ರಿಗೂ ಇಷ್ಟ. ಅದಕ್ಕೆ ಇದು ನೋಡ್ಬೋದು ಇಲ್ಲಿ, ಇದಕ್ಕೆ ಸ್ವಲ್ಪ ತುಪ್ಪ, ಸ್ವಲ್ಪ ಎಣ್ಣೆ ಹಾಕೋತಾರೆ.
ತುಪ್ಪ.
ಎಣ್ಣೆ ಕ್ವಾಂಟಿಟಿ ಜಾಸ್ತಿ ಇರೋದ್ರಿಂದ ಎಣ್ಣೆ ಜಾಸ್ತಿನೇ ಹಾಕೋತಾರೆ. ಅಮ್ಮ ಪಲಾವ್ ಇದಕ್ಕೆ ಹಾಕಕ್ಕೆ, ಇದಕ್ಕೆ ಪಲಾವ್ ಸಾಮಾನು, ಚಕ್ಕೆ, ಲವಂಗ, ಏಲಕ್ಕಿ ಅಷ್ಟೇ ಅಲ್ವಮ್ಮ? ನಮ್ಮನೇನು ಬೇರೆ ಬೇರೆ ಐಟಮ್ ಅದೇ ಹಾಕ್ಬೇಕು ಇದೇ ಹಾಕ್ಬೇಕು ಅಂತ ಎಲ್ಲ ಅಮ್ಮ ಇರೋದ್ರಲ್ಲೇ ಹಾಕಿ ಮಾಡ್ತಾರೆ.
ಸ್ವಲ್ಪ ಎಣ್ಣೆ, ಸ್ವಲ್ಪ ತುಪ್ಪ ಹಾಕ್ಕೊಂಡು ಪಲಾವ್ ಸಾಮಾನು ಹಾಕ್ಕೊಂಡು ಈರುಳ್ಳಿ, ಕಸ್ತೂರಿ ಮೇಥಿ ಹಾಕ್ಕೊಂಡು ಅದಾದಮೇಲೆ ಟೊಮೆಟೊನ ಹಾಕ್ಕೊಂಡು ಸ್ವಲ್ಪ ಟೊಮೆಟೊ ಸಾಫ್ಟ್ ಆದಮೇಲೆ ಮಸಾಲೆ ಏನು ರುಬ್ಕೊಂಡಿರ್ತೀವಲ್ಲ ಅದನ್ನು ಹಾಕ್ಕೊಂಡ್ರು ಅಮ್ಮ.
ಚೆನ್ನಾಗಿದ್ಯಾ?
ಚೆನ್ನಾಗಿದ್ಯಾ ಅಂತೆ.
ಮಸಾಲೆ ಸ್ವಲ್ಪ ಫ್ರೈ ಆದಮೇಲೆ ಮಟನ್ನ ನಾವೇನು ಕುಕ್ಕರಲ್ಲಿ ಕುಗ್ಗಿಸ್ಕೊಂಡಿರ್ತೀವಲ್ಲ ಅದನ್ನು ಹಾಕ್ಕೊಂಡು ಸ್ವಲ್ಪ ಕುದಿಯೋಕ್ಕೆ ಬಿಡಬೇಕು.
ಮಸಾಲೆ ಹಾಕ್ಕೊಂಡಿದ್ದಾರೆ ನೋಡ್ಬೋದು, ಅದೇನು ರುಬ್ಕೊಂಡಿದ್ರಲ್ಲ ಅದನ್ನು ಹಾಕ್ಕೊಂಡಿದ್ದಾರೆ.
ಅಷ್ಟರಲ್ಲಿ ಅಮ್ಮ ಇಲ್ಲಿ ತೆಂಗಿನಕಾಯಿ ಹಾಲನ್ನ ತೊಗೊತಾ ಇದ್ದಾರೆ. ತೆಂಗಿನಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದಾರೆ. ತುರ್ಕೊಂಡು ಬೇಕಂದರೆ ಹಾಲನ್ನ ತೊಗೋಬೋದು. ಅಮ್ಮ ಉಂಡೆಕಾಯಿ ಇತ್ತು ಅಂತ ಅಂದ್ಬಿಟ್ಟು ಅದನ್ನು ಸಣ್ಣದಾಗಿ ಕಟ್ ಮಾಡಿಕೊಂಡು ಮಿಕ್ಸಿಲಿ ಫಸ್ಟು ಪೌಡರ್ನ ಮಾಡಿಕೊಂಡು ಅದಾದಮೇಲೆ ಸ್ವಲ್ಪ ನೀರು ಹಾಕಿಬಿಟ್ಟು ಹಾಲನ್ನ ತಕ್ಕೊತಾರೆ. ಹಾಲನ್ನ ಅಂತ ಅಂದರೆ ನೀವು ಸೋಸ್ಕೊಬೇಕು, ಉಪ್ಪು ಹಾಕ್ಕೊಂಡು ಬೇಯಿಸ್ಕೊಂಡ್ರೆ ಆಯಿತು. ತುಂಬ ಚೆನ್ನಾಗಿರುತ್ತೆ, ಟ್ರೈ ಮಾಡಿ ನೋಡಿ. ಅಮ್ಮ ಇಲ್ಲಿ ಪೆಪ್ಪರ್ ಚಿಕನ್ಗೆ ರೆಡಿ ಮಾಡ್ಕೋತಾ ಇದ್ದಾರೆ. ಫಸ್ಟು ಚಿಕನ್ಗೆ ಪೆಪ್ಪರ್ನ ಮಿಕ್ಸಿಲಿ ತರ್ತರಿಯಾಗಿ ಪೌಡರ್ನ ಮಾಡ್ಕೊಂಡು ಹಾಕಿಬಿಟ್ಟು ಅದಕ್ಕೆ ಸ್ವಲ್ಪ
ಚಿಲ್ಲಿ ಪೌಡರು, ಅರಿಶಿನ ಪೌಡರು, ಜಿಂಜರ್ ಗಾರ್ಲಿಕ್ ಪೇಸ್ಟು ಇಷ್ಟನ್ನು ಹಾಕ್ಕೊಂಡು ಒಂದು ನಿಂಬೆಹಣ್ಣು ಫುಲ್ಲನ್ನು ಹಾಕ್ಕೊತಾ ಇದ್ದಾರೆ. ಅಮ್ಮ ಇಲ್ಲಿ ಆಲ್ಮೋಸ್ಟ್ 1-1.5 kg chicken ತೊಗೊಂಡಿದ್ದಾರೆ ಅಂತ ಅನಿಸುತ್ತೆ. ಇದನ್ನು ಕಂಪ್ಲೀಟಾಗಿ ಕೈಯಲ್ಲೇ ಕಲಸಿಟ್ಕೊತಾ ಇದ್ದಾರೆ. ಮ್ಯಾರಿನೇಟ್ ಮಾಡೋಕ್ಕೆ ಬಿಡಬೇಕು, ಒಂದು ಅರ್ಧ ಗಂಟೆ ಬಿಟ್ಟರೆ ಸಾಕು. ಅಮ್ಮ ಇಲ್ಲಿ ಮಕ್ಕಳಿಗೆ ಮೊಟ್ಟೆನೂ ಬೇಯಿಸ್ತಾ ಇದ್ದಾರೆ. ಬಿರಿಯಾನಿಗೆ ಇಲ್ಲಿ ಮಟನ್ನ ಕೂಗಿಸ್ಕೊಂಡಿದ್ದ ಹಾಕ್ಕೊಂಡಿದ್ದಾರಲ್ಲ, ಅದಕ್ಕೆ ಸ್ವಲ್ಪ ಗರಂ ಮಸಾಲ ಹಾಕಿಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು, ಅಕ್ಕಿನ ಹಾಕ್ಕೊಂಡಿದ್ದಾರೆ. ಅದಾದಮೇಲೆ ಇದಕ್ಕೆ ತೆಂಗಿನಕಾಯಿ ಹಾಲನ್ನ ಹಾಕ್ಕೊಂಡು ಅದ್ರ ಮೇಲೆ ಎಷ್ಟು ನೀರು ಬೇಕೋ ಅದನ್ನು ಹಾಕ್ಕೊತಾರೆ. ಈ ಥರ ಒಂದು ಸತಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. The best biryani, ನಮ್ಮ ಮನೆಯವ್ರಿಗೆಲ್ರಿಗೂ ಇಷ್ಟ ಆಗೋದು. ತೆಂಗಿನಕಾಯಿ ಹಾಲು ಹಾಕ್ಕೊಂಡು ನೀರು ಎಷ್ಟು ಬೇಕು ಅಳತೆಗೆ ತಕ್ಕಂತೆ ನೀರನ್ನ ಹಾಕಿಬಿಟ್ಟು ಬೇಯಿಸ್ಕೊತಾರೆ. ಅಮ್ಮ ಯೂಶ್ವಲಿ ಬಿರಿಯಾನಿ ಎಲ್ಲ ಕುಕ್ಕರಲ್ಲಿ ಮಾಡಲ್ಲ, ಹೊರ್ಗಡೆ ಪಾತ್ರೆಯಲ್ಲೇ ಮಾಡ್ಕೊತಾರೆ. ನಮಗೆಲ್ಲ ಅಷ್ಟು ಅಳತೆ ಗೊತ್ತಾಗಲ್ಲ ಅಂತ ಕುಕ್ಕರಲ್ಲಿ ಮಾಡ್ಕೊತೀವಿ. ನೋಡ್ಬೋದು, ಇಲ್ಲಿ ಸುಮಾರು ಅಮ್ಮ 1 kg ಅಕ್ಕಿ ಹಾಕ್ಕೊಂಡಿರ್ಬೋದು, 1.5 kg mutton ಹಾಕ್ಕೊಂಡಿದ್ದಾರೆ. ಇಲ್ಲಿ ಬಿರಿಯಾನಿ ಆಗೋಷ್ಟರಲ್ಲಿ ಪೆಪ್ಪರ್ ಚಿಕನ್ಗೆ ರೆಡಿ ಮಾಡ್ಕೊತಾ ಇದ್ದಾರೆ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಮೆಣಸು, ಏಲಕ್ಕಿ, ಚಕ್ಕೆ, ಲವಂಗ ಹಾಕೋತಾ ಇದ್ದಾರೆ. ಅದಾದಮೇಲೆ ನಾವೇನು ಮ್ಯಾರಿನೇಟ್ ಮಾಡ್ಕೊಂಡಿರ್ತೀವಲ್ಲ, ಆ ಚಿಕನ್ನ ಹಾಕ್ಕೊಬೇಕು. ಚಿಕನ್ ಮ್ಯಾರಿನೇಟ್ಗೆ ಶುಂಠಿ, ಬೆಳ್ಳುಳ್ಳಿ, ಪೆಪ್ಪರ್ ಪೌಡರು, ಅರಿಶಿನ ಪೌಡರು, ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಚಿಲ್ಲಿ ಪೌಡರು, ಒಂದು ಫುಲ್ಲು ನಿಂಬೆಹಣ್ಣ ಒಂದು ಅರ್ಧ ಗಂಟೆ ನೆನೆಸಿಟ್ಕೊಂಡ್ರೆ ಆಯಿತು. ಈರುಳ್ಳಿ ಗೋಲ್ಡನ್ ಬ್ರೌನ್ ಬರೋ ಗಂಟ ಫ್ರೈ ಮಾಡ್ಕೊಂಡ್ಮೇಲೆ ಚಿಕನ್ನ ಹಾಕ್ಕೊಬೇಕು. ನನಗೆ ಅಮ್ಮ ಮನೆಗೆ ಹೋದರೆ ಅಷ್ಟು ಕರೆಕ್ಟಾಗಿ ವೀಡಿಯೋ ಮಾಡ್ಕೊಳಕ್ಕಾಗಲ್ಲ, ಸ್ವಲ್ಪ ಗಲಾಟೆ ಎಲ್ಲ ಜಾಸ್ತಿ ಇರುತ್ತೆ. ಅದಕ್ಕೆ ನಾನು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಅಮ್ಮ ನಾನ್ ವೆಜ್ ಆಗಿ ವೆಜ್ಜೇ ಆಗಿರ್ಬೋದು ಅಡುಗೆನ ತುಂಬ ಚೆನ್ನಾಗಿ ಮಾಡ್ತಾರೆ. ಅದಕ್ಕೆ ರೆಸಿಪಿನ ಶೇರ್ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ವೀಡಿಯೋ ಅಷ್ಟು ಕರೆಕ್ಟಾಗಿ ಬಂದಿಲ್ಲ. ನಾನು ಎಡಿಟಿಂಗ್ ಮಾಡಬೇಕಾದ್ರೆ ನೋಡಿದ್ದು. ಚಿಕನ್ನ ಹಾಕ್ಬಿಟ್ಟು ಸ್ವಲ್ಪ ನೀರೆಲ್ಲ ಹೋಗೋ ಥರ ಫ್ರೈ ಮಾಡ್ಕೊಬೇಕು. ಈ ಚಿಕನ್ಗೆ ನಾವು ಪ್ಲೇಟ್ನ ಏನೂ ಮುಚ್ಕೊಂಡು ಬೇಯಿಸ್ಕೊಳ್ಳೋಂಗಿಲ್ಲ, ಹಂಗೆ ಫ್ರೈ ಮಾಡ್ಕೊಬೇಕು. ಇದಕ್ಕೆ ಯಾವುದೇ ರೀತಿ ನೀರು ಹಾಕ್ಕೊಳ್ಳೋಂಗಿಲ್ಲ, ಅದು ನೀರೆಲ್ಲ ಡ್ರೈ ಆಗಬೇಕು. ಅಷ್ಟರಲ್ಲಿ ಒಂದು ಚಿಕ್ಕ ಜಾರಲ್ಲಿ ಕೊತ್ತಂಬರಿ ಸೊಪ್ಪನ್ನ ಪೇಸ್ಟ್ ಮಾಡಿ ಹಾಕ್ಕೊತಾರೆ. ಅದಾದಮೇಲೆ ಸ್ವಲ್ಪ ಗರಂ ಮಸಾಲ, ಉಪ್ಪನ್ನ ಹಾಕ್ಕೊಂಡ್ರೆ ಆಯಿತು. ಇದಕ್ಕೆ ನಿಂಬೆಹಣ್ಣನ್ನು ಹಾಕ್ಕೊಳ್ಳೋ ಅವಶ್ಯಕತೆ ಇಲ್ಲ. ಚಿಕನ್ನ ಡ್ರೈ ಆಗೋ ಗಂಟ ಬೇಯಿಸ್ಕೊಬೇಕು. ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಅದಾದಮೇಲೆ ಅಮ್ಮ ಇಲ್ಲಿ ಸಲಾಡ್ಗೆ ರೆಡಿ ಮಾಡ್ತಾ ಇದ್ದಾರೆ. ಬಿರಿಯಾನಿ ಮಾತ್ರ ತುಂಬಾ ಚೆನ್ನಾಗಿತ್ತು. ನಮ್ಮ ಮನೇಲಿ ಎಲ್ರಿಗೂ ಅಮ್ಮ ಮಾಡೋ ಬಿರಿಯಾನಿನೇ ಇಷ್ಟ ಆಗೋದು. ಫಸ್ಟ್ ಪ್ರಿಫರೆನ್ಸ್ ನಮಗೆ ಅಮ್ಮ ಮಾಡೋ ಬಿರಿಯಾನಿನೇ. ಎಲ್ಲ ಆದಮೇಲೆ ಅಪ್ಪಂಗೆ, ಹಸ್ಬೆಂಡ್ಗೆಲ್ಲ ಊಟ ಕೊಟ್ಟೆ. ಅಕ್ಕ ತಂಗಿ ಎಲ್ಲ ಇನ್ನೂ ಬಂದಿರಲಿಲ್ಲ. ಊಟ ಎಲ್ಲ ಕೊಟ್ಟಾದಮೇಲೆ ನಾನು ಊಟ ಮಾಡೋಣ ಅಂತ ಕೂತ್ಕೊಂಡೆ. ನನಗೆ ಮಟನ್ ಚಾಪ್ಸ್ದು ವೀಡಿಯೋ ಮಾಡೋಕ್ಕಾಗಲಿಲ್ಲ, ಮಗ ಎಲ್ಲ ಗಲಾಟೆ ಜಾಸ್ತಿ ಇದ್ದಿದ್ದರಿಂದ. ಮಟನ್ ಬಿರಿಯಾನಿ, ಮಟನ್ ಚಾಪ್ಸು ಮತ್ತು ಪೆಪ್ಪರ್ ಚಿಕನ್ನ ಮಾಡಿದರು. ತುಂಬ ಚೆನ್ನಾಗಿತ್ತು. ಟ್ರೈ ಮಾಡಿ. ನಿಮಗೇನಾದರೂ ಅನಿಸಿಕೆ ಅಭಿಪ್ರಾಯಗಳನ್ನ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು. ನಮ್ಮದು ಊಟ ಎಲ್ಲ ಆದಮೇಲೆ ಮಗಂಗೂ ಊಟ ಮಾಡಿಸಿದ್ವಿ. ಯೂಶ್ವಲಿ ಅಮ್ಮ ಮನೇಲಿ ಸ್ವಲ್ಪ ಖಾರ ಮಾಡ್ತಾರೆ, ಬಟ್ ನಾವು ಹೋದಾಗ ಆದಷ್ಟು ಖಾರ ಕಡಿಮೆ ಮಾಡ್ತಾರೆ, ಯಾಕಂದರೆ ಮಗಂಗೆಲ್ಲ ತಿನ್ನಿಸ್ಬೇಕಲ್ಲ, ಅದಕ್ಕೋಸ್ಕರ. ನಮ್ಮದು ಊಟ ಎಲ್ಲ ಆದಮೇಲೆ ಅಕ್ಕನೂ ಬಂದಳು. ನಮ್ಮ ಮನೆಯವ್ರಿಗೆಲ್ಲ ವೀಡಿಯೋಗೆ ಬರೋಕ್ಕೆ ಅಷ್ಟು ಇಷ್ಟ ಇಲ್ಲ, ಬಟ್ ಆದಷ್ಟು ಕೆಲವೊಂದು ಕ್ಲಿಪ್ಪಿಂಗ್ನ ಮಾತ್ರ ತೊಗೊಂಡಿದ್ದೀನಿ. ನಾನು ವೀಡಿಯೋಸ್ ಮಾಡೋದು ಯಾವುದೇ ರೀತಿ ದುಡ್ಡು ಸಂಪಾದನೆ ಮಾಡೋಕ್ಕೆ ಅದಕ್ಕೆ ಇದಕ್ಕೆ ಅಂತ ಏನಲ್ಲ, ನನ್ನನ್ನು ನಾನು ಬ್ಯುಸಿ ಇಟ್ಕೊಳ್ಳೋಕ್ಕೆ ಮತ್ತು ಹೊಸ್ದಾಗಿ ಏನಾದರೂ ಕಲಿಯೋಕ್ಕೆ. ನಾನು ಮಾಡ್ತಿರೋ ವೀಡಿಯೋಸ್ ಯಾರಿಗಾದ್ರೂ ಇಷ್ಟ ಆದರೆ ದಯವಿಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು. ನನ್ನ ಇನ್ಸ್ಟಾಗ್ರಾಮಲ್ಲೂ ಸಹ ಫಾಲೋ ಮಾಡ್ಬೋದು, ಬಿಂದು ದಶರಥ್ ಗೌಡ. ಇವನು ನನ್ನ ದೊಡ್ಡ ಮಗ, ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇರ್ತಾನೆ, ಅವನ ಒಪಿನಿಯನ್ನ ಶೇರ್ ಮಾಡ್ತಾ ಇರ್ತಾನೆ. ಒಂದೇ ಥರ ಮಾಡಬೇಡ, ಬೇರೆ ಚೇಂಜ್ ಮಾಡ್ಕೊ ಅಂತ. ಅವ್ನು ಕೂಡ ಫೀಡ್ಬ್ಯಾಕು ನನಗೆ ತುಂಬ ಸತಿ ಯೂಸ್ ಆಗಿದೆ ಅಂತ ಹೇಳ್ಬೋದು. ಅದಾದಮೇಲೆ ನಮ್ಮ ಮನೆಗೆ ತಂಗಿ, ತಂಗಿ ಹಸ್ಬೆಂಡ್, ತಂಗಿ ಮಗಳೆಲ್ಲ ಬಂದರು. ಒಂಥರ ಫ್ಯಾಮಿಲಿ ಗೆಟ್ ಟುಗೆದರ್ ಆಯಿತು ಅಂತಲೇ ಹೇಳ್ಬೋದು. ಸಂಜೆ ಮಗನ ಅಮ್ಮನ ಮನೇಲೇ ಬಿಟ್ಟು ಹೊರಟ್ವಿ. ಸಮ್ಮರ್ ಹಾಲಿಡೇ ಸ್ಟಾರ್ಟ್ ಆಗಿರೋದ್ರಿಂದ ಅಮ್ಮ ತುಂಬ ದಿನದಿಂದ ಬಿಟ್ಟು ಹೋಗು ಅಂತ ಹೇಳ್ತಾ ಇದ್ರು. ಇಲ್ಲಿ ನಮ್ಮ ಅತ್ತೆ ಮಾವನೂ ಅವನ್ನ ತುಂಬ ಮಿಸ್ ಮಾಡ್ಕೊತಾರೆ. ಊಟ ಎಲ್ಲ ಆದಮೇಲೆ ಅಮ್ಮನ ಮನೇಲಿ ಸ್ವಲ್ಪ ರೆಸ್ಟ್ ಮಾಡಿದ್ವಿ. ಅದಾದಮೇಲೆ ಸಂಜೆ ನೋಡ್ಬೋದು ಮಕ್ಕಳು ಹೇಗೆ ನೀರಲ್ಲಿ ಆಟಾಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು. ಎಷ್ಟೇ ಕರೆದ್ರೂ ಬರ್ತಾ ಇಲ್ಲ, ನಾವು ಆಟಾಡ್ಕೊಳ್ಳಿ ಅಂತ ಬಿಟ್ಬಿಟ್ವಿ. ನನ್ನ ಮಗನಿಗೆ ಸ್ವಲ್ಪ ಹೊರಟಾಗಿ ನಾವು ಬೆಳೆಸಿಲ್ಲ, ತುಂಬ ಸೂಕ್ಷ್ಮ, ಅದು ಮುಟ್ಬಾರ್ದು ಇದು ಮುಟ್ಬಾರ್ದು ಅಂತ. ಬಟ್ ನಮ್ಮ ಅಕ್ಕ ತಂಗಿರ ಆಪೋಸಿಟ್ಟು. ಎಸ್ಪೆಷಲಿ ನನ್ನ ಹಸ್ಬೆಂಡು, ಅವನು ಹೊರಗಡೆ ಹೋಗಿ ಒಂದು ಗೇಟ್ನ ಮುಟ್ಬಿಟ್ಟು ಬಂದ್ರೂ ಮನೆಗೆ ಬಂದು ಡೆಟಾಲ್ ಹಾಕಿ ತೊಳಸ್ತಾರೆ. ಆದಷ್ಟು ಮಕ್ಕಳನ್ನ ಸ್ವಲ್ಪ ರಫಾಗಿ ಬೆಳೆಸಿದ್ರೇ ಒಳ್ಳೆಯದು ಅಂತ ಅಮ್ಮ ಹೇಳ್ತಾರೆ. ಅದಾದಮೇಲೆ ಸಂಜೆ ಮಟನ್ ಚಾಪ್ಸ್ಗೆ ಅಮ್ಮ ಮುದ್ದೆನ ಮಾಡಿದರು. ಊಟ ಮಾಡಿಕೊಂಡು ಮನೆ ಕಡೆ ಹೊರಟ್ವಿ. ಮತ್ತೆ ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.